ಆದರಹಳ್ಳಿ ಗ್ರಾಮ ಪಂಚಾಯತ್ಗೆ ಅಧ್ಯಕ್ಷರಾಗಿ ರಮೇಶ್ ಹೆಗ್ಗಣ್ಣವರ ಆಯ್ಕೆ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಆದರಹಳ್ಳಿ ಗ್ರಾಮ ಪಂಚಾಯತಿಗೆ ನೂತನ ಅಧ್ಯಕ್ಷರಾಗಿ ರಮೇಶ್ ನಾಗಪ್ಪ ಹೆಗ್ಗಣ್ಣವರ್ ಅವರನ್ನ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು ಅವಿರೋಧವಾಗಿ ಆಯ್ಕೆ ಮಾಡಿದರು. ಎಲ್ಲ ಸದಸ್ಯರ ಒಪ್ಪಂದದ ಪ್ರಕಾರ ಅಧ್ಯಕ್ಷ ಸ್ಥಾನಕ್ಕೆ ನಾಗನಗೌಡ ಪಾಟೀಲ್ ಅವರು ರಾಜೀನಾಮೆ ನೀಡಿದರು. ಇದರಿಂದ ಪಂಚಾಯಿತಿಗೆ ಅಧ್ಯಕ್ಷ ಸ್ಥಾನಕ್ಕೆ ಸೋಮವಾರ ಚುನಾವಣೆ ನಡೆಯಿತು. ಚುನಾವಣೆ ಅಧಿಕಾರಿಯಾಗಿ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಕೃಷ್ಣಪ್ಪ ಧರ್ಮರ್ ಚುನಾವಣೆ ಪ್ರಕ್ರಿಯೆ ನಡೆಸಿದರು. ಆದರೆ ಯಾವ ಚುನಾವಣೆ ನಡೆಯದೆ ಅವಿರೋಧವಾಗಿ ರಮೇಶ್ ನಾಗಪ್ಪ ಹೆಗ್ಗಣ್ಣವರ್ ಅವರನ್ನ ಎಲ್ಲ ಸದಸ್ಯರ ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದರು. ಈ ಸಮಯದಲ್ಲಿ ಸದಸ್ಯರಾದ ಹೊನ್ನಪ್ಪ ವಡ್ಡಾರ್, ಶೇಖಣ್ಣ ಲಮಾಣಿ, ಗಣೇಶ್ ಲಮಾಣಿ, ಚಂದ್ರಕಾಂತ್ ಲಮಾಣಿ, ಅನ್ಸೂಯ ಲಮಾಣಿ, ಸುಮಕ ಹರಿಜನ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Veeranna Hadapad, NKS TV4 news, Lakshmeshwar.
ನೂತನವಾಗಿ ಅವಿರೋಧ ಆಗಿರುವಂಥ ಅಧ್ಯಕ್ಷರನ್ನು ಮಾತಾಡ್ಸೋಣ. ಏನು ಹೇಳ್ತಿದ್ದಾರೆ ಕೇಳೋಣ. ಏನು ಹೇಳ್ತೀರಿ ಸರ್, ನೀವು ಇವತ್ತು ಗ್ರಾಮ ಪಂಚಾಯತಿಗೆ ಆದರಹಳ್ಳಿಗೆ ಅವಿರೋಧವಾಗಿ ನೀವು ಒಂದು ಅಧ್ಯಕ್ಷರಾದ ಮೇಲೆ ಗ್ರಾಮ ಪಂಚಾಯತಿಯಲ್ಲಿ ಯಾವ ಥರ ಅಭಿವೃದ್ಧಿ ಪಡಿಸ್ಬೇಕಂತ ವಿಚಾರ ಮಾಡಿರಿ?
ಖುಷಿಯಾಗಿದೆ. ಫಸ್ಟ್ಗೆ ತುಂಬ ಖುಷಿ ವಿಚಾರ ಸರ್. ಸರ್ವಾನುಮತದಿಂದ ಎಲ್ಲರೂ ಅವಿರೋಧ ಆಯ್ಕೆ ಮಾಡಿದ್ದಾರೆ, ಖುಷಿ ಅನಿಸ್ತದೆ. ಹೊನ್ನಪ್ಪನ ಒಡ್ಡರು ಮತ್ತು ಹಾಲಪ್ಪನ ಸುಳಿದಾರ ಮುಖಾಂತರ ಉಪಯೋಗ ಮಾಡ್ತಾರೆ. ಎಲ್ಲ ಮುಂದೆ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಅಂತ ಖುಷಿ ಅನಿಸ್ತದೆ.
ನಿಮ್ಮ ಸಣ್ಣ ವಯಸ್ಸಿನೊಳಗೆ ಅಧ್ಯಕ್ಷ ಸ್ಥಾನ ಆಗಿದ್ದೀರಿ.
ಖುಷಿ ಖುಷಿ ವಿಚಾರ.
ನೀವು ಏನೇನ ಒಂದು ಹೊಸ ಹೊಸ ಆಸೆ ಇಟ್ಕೊಂಡಿದ್ದೀರಿ, ಪಂಚಾಯತಿ ಯಾವ ಥರ ಅಭಿವೃದ್ಧಿ ಪಡಿಸ್ಬೇಕಂತ
ಇದಾವೆ ಸರ್, ತುಂಬ ಪ್ಲಾನಿಂಗ್ಸ್ ಎಲ್ಲ ಇದಾವೆ. ಅವೆಲ್ಲ ಇದು ಮಾಡ್ಕೊಂಡು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತೀವಿ ಸರ್.
ಎಲ್ಲ ಸದಸ್ಯರ ಒಂದು
ಹಾಂ, ಒಪ್ಪಿಗೆ ಮೇರೆಗೆ ಅವಷ್ಟು ಇದು ಮಾಡ್ಕೊಂಡು ಮುಂದೆ ಇಟ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತೀವಿ ಸರ್.
ಹೊಂದಾಣಿಕೆ ಮಾಡ್ಕೊಂಡು. ಓಕೆ.